ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಹರಿ ಓಂ.
ನಾನು ನಿಮ್ಗೆ ಯಾವಾಗಲೂ ತಂದು ಕೊಡ್ತೀನಿ. ಸೋರೆ ತಂದಿದ್ಯಾ? ಸೋರೆ ತಂದಿದ್ಯಾ?
ಏನ್ ಮೇಕಪ್ ಮಾಡ್ಕೊಳಕ್ಕಾಗಿತ್ತು?
ಯಾರಿಗೂ ತಂದಿದ್ಲ?
ಸೋರೆಗೆ ಹಣೆ ಬೊಟ್ಟು ತಂದಿದ್ದೀನಿ.
ಇನ್ನೂ ಬೇಡ, ಇನ್ನೂ ಇನ್ನೂ ತಂದಿದ್ಯಾ?
20 19ಆಯ್ತು ಅನ್ಸುತ್ತಲ್ವಾ? 19ಆಯ್ತು. 20. ಸುಧಾ ಅವರು ಹೇಳಿ. ವ್ಯಾದಾತ್ಸಾ ದ್ವಿಗುಣಂ ವಕ್ತ್ರಂ
ವ್ಯಾದಾತ್ ಸಾ ದ್ವಿಗುಣಂ ವಕ್ತ್ರಂ.
ತದ್ದೇಹ ಪರಿಮಾಣ
ತದ್ದೇಹ ಪರಿಮಾಣತಃ ತದ್ದೇಹ ಪರಿಮಾಣತಃ.
ಸೋಂಗುಷ್ಠಮಾತ್ರಸ್ತದ್ವಕ್ತ್ರಂ
ಸೋಂಗುಷ್ಠಮಾತ್ರಸ್ತದ್ವಕ್ತ್ರಂ ಸೋಂಗುಷ್ಠಮಾತ್ರಸ್ತದ್ವಕ್ತ್ರಂ.
ಪ್ರವಿಶ್ಯ ನಿರಗಾತ್ ಪ್ರಭು.
ಪ್ರವಿಶ್ಯ ನಿರಗಾತ್ ಪ್ರಭು ಪ್ರವಿಶ್ಯ ನಿರಗಾತ್ ಪ್ರಭು.
ಸಾ ವಕ್ತ್ರಂ ದ್ವಿಗುಣಂ ವ್ಯಾದಾತ್ ತದ್ದೇಹ ಪರಿಮಾಣತಃ. ಅವಳ ಬಾಯಿ ಎಷ್ಟು ದೊಡ್ಡದಿತ್ತೋ ಸಾ ಆ ನಾಗಜನನಿಯು ಹನುಮಂತನ ದೇಹ ಏನಿತ್ತೋ ಅಷ್ಟು ದೊಡ್ಡ ಬಾಯಿಯನ್ನು ಅವಳು ತೆಗೆದು ನಿಲ್ಲಿಸಿದ್ರೆ ಹನುಮಂತ ಅದರ ಎರಡು ಪಟ್ಟಿನಷ್ಟು ಶರೀರವನ್ನು ಬೆಳೆಸಿ ನಿಂತ. ದ್ವಿಗುಣಂ ವಿಸ್ತಾರವಾದ ಬಾಯಿಯನ್ನು ತೆಗೆದು ನಿಲ್ಲಿಸಿದ್ಲು. ಸಮರ್ಥನಾದ ಹನುಮಂತ ತಕ್ಷಣವೇ ಅಂಗುಷ್ಟ ಗಾತ್ರದಷ್ಟು, ಹೆಬ್ಬೆರಳಿನ ತುದಿಯಷ್ಟು ಗಾತ್ರದ ಶರೀರವನ್ನು ಪಡೆದು ತದ್ವಕ್ತ್ರಂ ಅವಳ ಬಾಯಿಯನ್ನು ಪ್ರವೇಶಿಸಿ ನಿರಗಾತ್ ಅಲ್ಲಿಂದ ಹೊರಕ್ಕೆ ಜಿಗಿದ. ಒಳಕ್ಕೊಮ್ಮೆ ಹೋದ, ಹೋಗಿ ಕೆಲವೇ ಕ್ಷಣಗಳಲ್ಲಿ ಅವಳ ಬಾಯಿಯಿಂದ ಹೊರಕ್ಕೆ ಬಂದ ಅಂತ ಹೇಳಿದರು. ರಾಮಾಯಣದಲ್ಲಿ ಈ ವಿಷಯವನ್ನು ಸಂಗ್ರಹ ಮಾಡುವಾಗ ಸಸಿಂಕ್ಷಿಪ್ಯಾತ್ಮನಃ ಕಾಯಂ ಜೀಮೂತ ಇವ ಮಾರುತಿ ತಸ್ಮಿನ್ ಮುಹೂರ್ತೆ ಹನುಮಾನ್ ಬಭೂವಾಂಗುಷ್ಟ ಮಾತ್ರಕ ಚಕಾರ ಸುರಸಾಸಾಸ್ಯಂ ವಿಂಶದ್ಯೋಜನಮಾಯತಂ. 20 ಯೋಜನದಷ್ಟು ಅಗಲಕ್ಕೆ ಅವಳಿಂದು 10 ಯೋಜನದಷ್ಟು ವಿಸ್ತಾರ ಇತ್ತಲ್ವಾ, ಅವಳು 20 ಯೋಜನದಷ್ಟು ಬೆಳೆಸಿದ್ಲು. ಅದು ಹಾಗೆ ಬೆಳೀತಾ ಹೋಯಿತು. ಬೆಳೆದು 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 ತಕ್ಷಣವೇ ಹನುಮಂತ ಹನುಮಾನ್ ತತಃ ಕ್ರುದ್ಧಃ ತ್ರಿಂಶದ್ಯೋಜನಮಾಯತಃ ಚಕಾರ ಸುರಸಾ ವಕ್ತ್ರಂ ಚತ್ವಾರಿಂಶತ್ ತಥೋಚ್ಛ್ರುತಂ. ಅವಳು 40 ಮಾಡಿದ್ಲಿ, ಇವನು 50 ಮಾಡ್ದ, ಅವಳು 60 ಮಾಡಿದ್ಲಿ, 70 ಮಾಡಿದ್ಲಿ, ಈಗ 100 ಯೋಜನದಷ್ಟು ಎತ್ತರಕ್ಕೆ ಬೆಳೆದ್ಲು ಅಂತ ಈಗ ಒಂದು ಕತೆ ಇದೆ. ಆದರೆ ಈ ವಿಂಶದ್ಯೋಜನದಷ್ಟು ದೊಡ್ಡದು ಮಾಡಿದ್ದು, ಆಗ ಅವನು ಅದಕ್ಕಿಂತ ದೊಡ್ಡ ಆಕೃತಿಯಲ್ಲಿ ಇದ್ದಾಳೆ ಅಂತ ಗೊತ್ತಾದ ತಕ್ಷಣ ಅಂಗುಷ್ಟ ಗಾತ್ರದಷ್ಟು ಬಂದ ಅಂತಿದೆ. ಆದ್ರೆ ಈ ವಿಷಯದಲ್ಲಿ ಇದು ಸೇರಿದ್ದು ಅಂತ, ಯಾಕಂದ್ರೆ ಮುಂದೆ ಸಿಂಹಿಕೆಯ ವಿಷಯದಲ್ಲಿ ಈ ರೀತಿ ವಿಸ್ತಾರಗೊಂಡದ್ರ ಕಥೆ ಬರುತ್ತೆ ಅನ್ಸುತ್ತೆ. ಅದನ್ನು ಇಲ್ಲಿಗೂ ಜೋಡಿಸಿ ಹೇಳಿದ್ದಾರೆ. ಇದು ಇಷ್ಟು ಪ್ರಕ್ಷಿಪ್ತ ಆಗಿರೋ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಈ ಶ್ಲೋಕದಲ್ಲಿ ನಾರಾಯಣ ಪಂಡಿತರು ವಿಂಶದ್ಯೋಜನೆಗೆ ನಿಲ್ಲಿಸಿ ಅಷ್ಟರಲ್ಲೇ ಅವಳು ಬಾಯಿಯನ್ನ ಪ್ರವೇಶ ಮಾಡಿ ಅಂಗುಷ್ಟಗಾತ್ರದವನಾಗಿ ವಾಪಸ್ ಬಂದ ಅಂತಿದೆ. ಉಳಿದ ಕಥೆ ಎಲ್ಲ ಅದು ಹೆಚ್ಚಾಗಿದೆ ಅಂತ ಅನಿಸ್ತಿದೆ. ಅಂದ್ರೆ ಮೂಲ ರಾಮಾಯಣದ ಕಥೆಗಳಲ್ಲಿ, ಯಾಕೆಂದ್ರೆ ಕೆಲವು ರಾಮಾಯಣದಲ್ಲಿ ಈ ಭಾಗ ಇಲ್ಲ. ಕ್ರಿಟಿಕಲ್ ಎಡಿಷನ್ ಅಂತ ತೆಗೆದು ತೋರಿಸುವ ಅಥವಾ ವಾವಿಳ್ಳದ ಎಡಿಷನ್ಗಳಲ್ಲಿ ಈ ಭಾಗದ ಶ್ಲೋಕಗಳಿಲ್ಲ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆ ಕಾರಣಕ್ಕಾಗಿ ವಿಂಶದ್ಯೋಜನದಷ್ಟು ಅವಳು ಬೆಳೆಸಿದ್ಲು. ಹನುಮಂತ ತಕ್ಷಣವೇ ಅಂಗುಷ್ಟಗಾತ್ರದಷ್ಟಾಗಿ ಅವಳ ಬಾಯಿಯನ್ನು ಪ್ರವೇಶಿಸಿ ನಿರಗ. ಅಂದ್ರೆ ಕತೆ ಹೇಳುವಾಗ ಮಕ್ಕಳಿಗೆ ಚೂರು ರಂಜನೆ ಮಾಡಲಿಕ್ಕೆ ಹೇಳ್ಬೋದು, ಹೇಳಬಾರ್ದು ಅಂತಲ್ಲ. ಆದ್ರೆ ಇತಿಹಾಸದ ದೃಷ್ಟಿಯಿಂದ ಅದನ್ನ ಗಮನಿಸಿದ್ರೆ ಅಲ್ಲಿ 100 ಯೋಜನದಷ್ಟು ಬೆಳೆದ ಅನ್ನೋ ತನಕದ ಏನು ಉದ್ದ ವೃತ್ ಮುಂದುವರೆದದ್ದಿದೆ, ಅದು ಯಾರು ಆಮೇಲೆ ಜೋಡಿಸಿಕೊಂಡದ್ದು ಅಂತ ಅನಿಸುತ್ತೆ.
ವಾಶ್ರೂಮ್ ಎಲ್ಲ ನಾನೇ ಇಟ್ಕೊಂತೀನಿ.
ಇದರ ವ್ಯಾಕರಣದ ವಿಷಯದಲ್ಲಿ ವ್ಯಾದಾತ್ ವಿ ಆ ವಿ ಆ ಅದಾತ್, ವ್ಯಾದಾತ್ ಅಗಲಿಸಿದ, ವಿಸ್ತಾರಗೊಳಿಸಿದ ಅಂತ. ವ್ಯಾದಾನ, ಆದಾನ, ವ್ಯಾದಾನ.
ತಕ್ಷಣ ವಾಶ್ರೂಮ್
ಸಾ ವ್ಯಾದಾತನದು
ಮಾಡಿಟ್ಟು ನೋಡ್ಕೊಳ್ಳೋದು ನಾನು.
ಲಂಗ್ ಪ್ರಥಮ ಏಕ, ಸಾ ಸ್ತ್ರೀಲಿಂಗ ಪ್ರಥಮ ಏಕ, ದ್ವಿಗುಣಂ ದ್ವೌ ಗುಣೌ ಯಸ್ಯ ತತ್ ದ್ವಿಗುಣಂ ಎರಡು ಪಟ್ಟು ಅಂತ ನಪುಂಸಕಲಿಂಗ ಪ್ರಥಮ ಏಕ, ವಕ್ತ್ರಂ ನಪುಂಸಕಲಿಂಗ, ವಕ್ತ್ರಂ ವಕ್ತ್ರೇ ವಕ್ತ್ರಾಣಿ, ಆ ಬಾಯಿಯನ್ನು ಅಂದ್ರೆ ದ್ವಿತೀಯ ವಿಭಕ್ತಿ ಏಕವಚನ. ತದ್ದೇಹ ಪರಿಮಾಣತಃ ಅವನ ದೇಹದ ಪರಿಮಾಣಕ್ಕಿಂತ ಹೆಚ್ಚಿನ ಪರಿಮಾಣದ ಎರಡು ಪಟ್ಟನಷ್ಟು ಎತ್ತರದ ಶರೀರಕ್ಕೆ ಬೆಳೆಸಿದ್ಲು. ತದ್ದೇಹ ತಸ್ಯ ದೇಹ ತದ್ದೇಹ ತದ್ದೇಹಸ್ಯ ಪರಿಣಾಮ ತದ್ದೇಹ ಪರಿಣಾಮ ಪರಿಣಾಮದ ಪರಿಣಾಮತಃ ತಸ್ಪ್ರತ್ಯಯ ಅಂದ್ರೆ ಪರಿಣಾಮತಃ, ಆ ಪರಿಣಾಮತಃ ಆ ಪರಿಮಾಣಕ್ಕಿಂತ ಹೆಚ್ಚಿನ ಸ್ವರೂಪದಲ್ಲಿ ಅವಳು ಶರೀರವನ್ನ ಬೆಳೆಸಿದ್ಲು ಅಂತ ಹೇಳ್ತಾ ಇದ್ದಾರೆ. ತದ್ದೇಹ ಪರಿಮಾಣತಃ ಸಹ, ಆಗ ಅವಳು ಯಾದಾತ್ ಸಹ, ಅದಕ್ಕೆ ಹನುಮಂತ ಏನ್ ಮಾಡಿದ, ಅಂಗುಷ್ಟ ಮಾತ್ರ ತದ್ವಕ್ತ್ರಂ, ಅಂಗುಷ್ಠ ಪರಿಮಾಣ ಅದಕ್ಕೆ ಮಾತ್ರ ಚುಂತ ಅರ್ಥ ಬರುತ್ತೆ ಪರಿಮಾಣ ಅರ್ಥದಲ್ಲಿ. ಅಂಗುಷ್ಟ ಪರಿಮಾಣ ಪರಿಮಾಣದ ಅರ್ಥದಲ್ಲಿ ಮಾತ್ರ ಅಂಗುಷ್ಟ ಮಾತ್ರಂ ತದ್ವಕ್ತ್ರಂ ಅವಳ ಶರೀರವನ್ನು ಅಂಗುಷ್ಟ ಮಾತ್ರನಾಗಿ ತದ್ವಕ್ತ್ರಂ ಅವಳ ಬಾಯಿಯನ್ನು ಪ್ರವಿಶ್ಯ ಪ್ರವೇಶಿಸಿ ಲ್ಯಪ್ರತ್ಯಯಂತಮವ್ಯಯಂ ತಸ್ಯ ವಕ್ತ್ರಂ ತದ್ವಕ್ತ್ರಂ ತಸ್ಯಾಹ ವಕ್ತ್ರಂ ತದ್ವಕ್ತ್ರಂ ದ್ವಿತೀಯ ವ್ಯಕ್ತಿ ಏಕವಚನ ನಪುಂಸಕಲಿಂಗ ಲ್ಯಪ್ರತ್ಯಯಂತಮವ್ಯಯಂ ಪ್ರವಿಶ್ಯ ನಿರಗಾತ್ ಮತ್ತೆ ಲುಂಗ್ ಪ್ರಥಮ ಏಕ ಪ್ರಭು ಪುಲ್ಲಿಂಗ ಪ್ರಥಮ ಏಕ. ನೆಕ್ಸ್ಟ್ ಶ್ರೀ ವೈಷ್ಣವರು ಹೇಳಿ. ತಸ್ಯ ಪ್ರಭಾವಂ ಸಂಭಾವ್ಯ
ತಸ್ಯ ಪ್ರಭಾವಂ ಸಂಭಾವ್ಯ ತಸ್ಯ ಪ್ರಭಾವಂ ಸಂಭಾವ್ಯ
ಸುರಸಾ ಸರಸಾ ಸುರಸಾ ಬ್ರವೀತ್
ಸರಸಾ ಸುರಸಾ ಬ್ರವೀತ್ ಸರಸಾ ಸುರಸಾ ಬ್ರವೀತ್.
ಜೀವನ್ನೇವಾಮರವರಂ
ಜೀವನ್ನೈವಾಮರವರಂ ಜೀವನ್ನೈವಾಮರವರಂ
ತಾತ ರಕ್ಷಿತವಾನಸಿ.
ತಾತ ರಕ್ಷಿತವಾನಸಿ ತಾತ ರಕ್ಷಿತವಾನಸಿ.
ಸರಸ ಸುರಸ ಸರಸ, ಸರಸ ಅಂದ್ರೆ ಸ್ನೇಹಯುಕ್ತಳಾದ ಆಕೆ ಅಬ್ರವೀತ್ ಹನುಮಂತನನ್ನ ಕುರಿತು ಹೀಗೆ ಹೇಳಿದ್ಲು. ಏನು ಅಂತ, ಏನ್ ಏನ್ ಯಾವಾಗ ಹೇಳಿದ್ಲು ಅಂದ್ರೆ ತಸ್ಯ ಪ್ರಭಾವಂ ಸಂಭಾವ್ಯ, ಅವನಷ್ಟು ಚುರುಕಾಗಿ ಶರೀರವನ್ನ ಕಿರಿದಾಗಿಸಿ ತಕ್ಷಣದಲ್ಲಿ ಮತ್ತೆ ಬಾಯಿಯಿಂದ ಹೊರಕ್ಕೆ ಬಂದ ಆತನ ಸಾಹಸ ಅಥವಾ ಅವನ ಚುರುಕುತನ, ಅವನ ಜಾಣತನ, ಜಾಣ್ಮೆಯನ್ನ ಗಮನಿಸಿದವಳು ತಸ್ಯ ಪ್ರಭಾವಂ ಸಂಭಾವ್ಯ ಹನುಮತಃ ಪ್ರಭಾವಂ ಸಾಮರ್ಥ್ಯಂ ಸಂಭಾವ್ಯ ಚೆನ್ನಾಗಿ ತಿಳಿದು ತ್ವಂ ಜೀವನ್ನೇವ ನೀನು ಬದುಕಿ ಉಳಿಯುತ್ತಲೇ ದೇವತೆಗಳ ಮಾತನ್ನು ಸಿದ್ಧಿ ಮಾಡಿದಿ. ದೇವತೆಗಳ ಮಾತಿನಲ್ಲಿ ನನಗೆ ಬಾಯೊಳಗೆ ಪ್ರವೇಶ ಮಾಡಬೇಕು, ನೀನ್ ಬಾಯೊಳಗೆ ಪ್ರವೇಶ ಮಾಡಿದ್ದಿ. ಅಮರವರಂ ರಕ್ಷಿತವಾನಸಿ, ದೇವತೆಗಳ ವರವನ್ನ ಹೇ ತಾತ ಹೇ ಹನುಮನ್, ಹನುಮಂತನಲ್ಲಿ ಅವಳಿಗೆ ಪ್ರೀತಿ ಇತ್ತು. ಸರಸ ಅಂತಂದ್ರೆ ರಸ, ಸ್ನೇಹ ಇತ್ತು, ಹನುಮಂತನ ಮೇಲೆ ಪ್ರೀತಿ ಇತ್ತು. ಸರಸ್ವತಿಯಾದಂತಹ ಸುರಸೆಯು ಹನುಮಂತನ ಸಾಮರ್ಥ್ಯವನ್ನ ಗ್ರಹಿಸಿ ಹೀಗೆ ಹೇಳಿದ್ಲು, ಹೇ ತಾತ ಜೀವನ್ನೇವ ನೀನು ಹೊರಕ್ಕೆ ಬಂದು ದೇವತೆಗಳ ವರವನ್ನ ಉಳಿಸಿ ಎಲ್ಲವಕ್ಕೂ ಕೂಡ ಒಂದು ಸುಖವನ್ನ ತಂದಿ. ಮುಖಂ, ಅವರ ವರ ಏನಿತ್ತು, ಮುಖವನ್ನ ಪ್ರವೇಶಿಸಬೇಕು ಅಂತ. ಮುಖಮೇ ಮುಖಮೇತಿ ಇತ್ಯುಕ್ತ ವರಂ, ಅವನು ನಿನ್ನ ಬಾಯಿಯನ್ನು ಪ್ರವೇಶಿಸುವಂತಾಗಲಿ ಅನ್ನುವ ವರವನ್ನ ನೀನು ಒಂದು ವೇಳೆ ಇಚ್ಛೆ ಪಟ್ಟರೆ ಅವನು ನಿನ್ನ ಬಾಯಿಗೆ ಹೋಗ್ಲಿ ಅಂತ ಇದ್ದದ್ದನ್ನ ನೀನು ನಡೆಸಿದಿ. ಅವರ ವರವನ್ನ ರಕ್ಷಿತವಾನಸಿ ಜೀವನ್ನೇವ ನೀನು ಬದುಕಿ ಉಳಿಯುತ್ತಲೇ ಅಮರವರಂ ರಕ್ಷಿತವಾನ್ ಅಸಿ, ದೇವತೆಗಳ ವರವನ್ನ ನೀನು ಉಳಿಸಿಕೊಟ್ಟೆ ಅಂತ ಹೇಳ್ತಾ ಇದ್ದಾರೆ. ಸಂಭಾವ್ಯ ಗೌರವಿಸಿ ಅಂತ ಅರ್ಥ. ತಸ್ಯ ಷಷ್ಠಿ ವಿಭಕ್ತಿ ಏಕವಚನ, ಪ್ರಭಾವಂ ದ್ವಿತೀಯ ವಿಭಕ್ತಿ ಏಕವಚನ, ಸಂಭಾವ್ಯ ಲ್ಯಪ್ರತ್ಯಂತಮವ್ಯಂ, ಸರಸ ಸ್ತ್ರೀಲಿಂಗ ಪ್ರಥಮ ಏಕ, ಸುರಸ ಸ್ತ್ರೀಲಿಂಗ ಪ್ರಥಮ ಏಕ, ಅಬ್ರವೀತ್ ಲಂಗ್ ಪ್ರಥಮ ಏಕ, ಜೀವನ್ ಶತೃಪ್ರತ್ಯಂತ ಶಬ್ದ ಏವ ಅವ್ಯಯ, ಜೀವನ್ನೇವ ಅನುನಾಸಿಕ ಸಂಧಿ.
ಸಾರಿ, ಅನುನಾಸಿಕ ಅಲ್ಲ, ಗಮುಡಾಗಮ ಸಂಧಿ. ಜೀವನ್ ಏವ ಪರದಲ್ಲಿ ಅದು ಸ್ವರಾಕ್ಷರ ಇರುವುದರಿಂದಾಗಿ ರಿಪೀಟ್ ಆಗಿದೆ. ಅಮರವರಂ, ಅಮರಾಣಾಂ ವರಂ ಅಮರವರಂ, ದ್ವಿತೀಯ ವಿಭಕ್ತಿ ಏಕವಚನ. ತಾತ ಸಂಬೋಧನಾ ಪ್ರಥಮ, ರಕ್ಷಿತವಾನ್ ತವತು ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಅಸಿ ಲಟ್ ಮಧ್ಯಮ ಏಕ. ನವನಿಧಿಯವರು ಹೇಳಿ. ಸತ್ಯಂ ಲಂಕಾಮುಪೇತ್ಯತ್ವಂ
ಸತ್ಯಂ ಲಂಕಾಮುಪೇತ್ಯತ್ವಂ ಸತ್ಯಂ ಲಂಕಾಮುಪೇತ್ಯತ್ವಂ
ಜಾನೀಯಾ ಜನಕಾತ್ಮಜಾಂ
ಜಾನೀಯ ಜನಕಾತ್ಮಜ ಜಾನೀಯ ಜನಕಾತ್ಮಜ
ತಾಮೇವಂ ತಾಮೇವಂ ವಾದಿನೀಂ ವೀರಃ
ತಾಮೇವಂ ವಾದಿನಿ ವೀರಃ ತಾಮೇವಂ ವಾದಿನಿ ವೀರಃ
ಪ್ರತಿಪೂಜ್ಯ ಪ್ರಪುಪ್ಲುವೆ.
ಪ್ರತಿಪೂಜ್ಯ ಪ್ರಪುಚ್ಲತೆ ಚ್ಲವೆ ಪ್ರತಿಪೂಜ್ಯ ಪ್ರಪುಪ್ಲವೆ.
ಲಂಕಾಂ ಉಪೇತ್ಯ ತ್ವಂ ಜನಕಾತ್ಮಜಾಂ ಸತ್ಯಂ ಜಾನೀಯಾಹ. ನೀನು ಲಂಕೆಯನ್ನ ಹೊಕ್ಕು ನಿಜವಾಗಿಯೂ ಸೀತೆಯ ಜನಕನ ಮಗಳಾದ ಸೀತೆಯ ಕುರಿತಾದ ವಿಷಯವನ್ನ ತಿಳಿಯುವವನು ಇದ್ದಿ. ಹೀಗೆ ಅವಳು ಹರಸ್ತಾಳೆ, ನಿನಗೆ ರಾಮನ ಕಾರ್ಯದಲ್ಲಿ ಜಯವಾಗಲಿ, ಸೀತೆಯ ಹುಡುಕಾಟದಲ್ಲಿ ಯಶಸ್ಸು ಸಿಗಲಿ ಅಂತ ಆಶೀರ್ವದಿಸ್ತಾಳೆ. ತಾಂ ಇಂತಹ ಏವಂ ವಾದಿನಿ, ಈ ರೀತಿ ಆಶೀರ್ವದಿಸಿದ ಆ ಸುರಸೆಯನ್ನ ವೀರಹ ಹನುಮಂತನು ಪ್ರತಿಪೂಜ್ಯ ಮತ್ತೆ ಮರಳಿ ಕೃತಜ್ಞತೆಯನ್ನ ಸಲ್ಲಿಸಿ ಪ್ರಪುಪ್ಲುವೆ ಆಕಾಶಕ್ಕೆ ನೆಗೆದು ಮುಂದಿನ ದಾರಿಯನ್ನ ಕ್ರಮಿಸುವತ್ತ ಗಮನ ಹರಿಸಿದ, ಹಾರಿದ, ಆಕಾಶಕ್ಕೆ ಹಾರಿದ. ಇದು ಆ ಸುರಸೆಯ ಜೊತೆಗೆ ನಡೆದಂತಹ ಘಟನೆಯ ವಿವರವನ್ನು ಕೊಟ್ಟಿತು. ಸತ್ಯಂ ಅಂದ್ರೆ ಗ್ಯಾರಂಟಿ ಅಂತ, ಯಥಾರ್ಥಂ ನಿಜವಾಗಿಯೂ, ತ್ವಂ ಸತ್ಯಂ ದ್ವಿತೀಯ ವಿಭಕ್ತಿ ಏಕವಚನ, ಲಂಕಾಂ ದ್ವಿತೀಯ ವಿಭಕ್ತಿ ಏಕವಚನ, ಉಪೇತ್ಯ ಲೆಪ್ರತ್ಯಂತಮವ್ಯಯಂ, ತ್ವಂ ಪ್ರಥಮ ವಿಭಕ್ತಿ ಏಕವಚನ ತ್ರಿಲಿಂಗಕಃ, ಜಾನೀಯಾಹ ಜಾನೀಯಾತ್ ಜಾನೀಯಾತಾಂ ಜಾನೀಯುಹು, ಜಾನೀಯಾಹ ಅಂತ ಉತ್ತಮ ಪುರುಷ ಮಧ್ಯಮ ಪುರುಷ ಏಕವಚನ, ತ್ವಂ ಜಾನೀಯಾಹ ಜನಕಾತ್ಮಜಾಂ ಜನಕಸ್ಯ ಆತ್ಮಜಾ ಜನಕಾತ್ಮಜ ತಾಂ ಜನಕಾತ್ಮಜಾಂ, ತಾಂ ದ್ವಿತೀಯ ವಿಭಕ್ತಿ ಏಕವಚನ, ಏವಂ ವಾದಿನಿ ದ್ವಿತೀಯ ವಿಭಕ್ತಿ ಏಕವಚನ, ಏವಂ ವದತೀತಿ ಏವಂ ವಾದಿನಿ, ವೀರಃ ಪುಲ್ಲಿಂಗ ಪ್ರಥಮ ಏಕ, ಪ್ರತಿಪೂಜ್ಯ ಲೆಪ್ರತ್ಯಂತಮವ್ಯಯಂ, ಪ್ರಪುಪ್ಲುವೆ ನೆಗೆದನು ಅನ್ನುವ ಅರ್ಥದಲ್ಲಿ ಲಿಟ್ ಪ್ರಥಮ ಏಕ.
ಪ್ಲವನ ತರಣಯೋಹೋ, ಪ್ಲುಂಗ್ ಪ್ಲವನ ತರಣಯೋಹೋ ಅಂತ ಧಾತುವಿಗೆ ಬಂದ ಶಬ್ದ ಪ್ಲವತೆ ಅಂತ ರೂಪ ಆಗುತ್ತೆ. ಸಹನ ಅವರು ಹೇಳಿ. ತಮಾಪತಂತಮಾಲೋಕ್ಯ ವಾರಣಿಯವರು ಹೇಳಿ.
ತಮಾಪತಂತಮಾಲೋಕ್ಯ. ತಮಾಪತಂತಂ ಆಲೋಕ್ಯ.
ಸಿಂಹಿಕಾ ಸಿಂಹ ವಿಕ್ರಮಂ.
ಸಿಂಹಿಕಾ ಸಿಂಹವಿಕ್ರಮಂ. ಸಿಂಹಿಕಾ ಸಿಂಹವಿಕ್ರಮಂ.
ದೈವಾನ್ಮೇ ಭೋಜನಂ ಪೂರ್ಣಂ.
ದೈವಾನ್ಮೇ ಭೋಜನಂ ಪೂರ್ಣಂ. ದೈವಾನ್ಮೇ ಭೋಜನಂ ಪೂರ್ಣಂ.
ಪ್ರಾಪ್ತಮಿತ್ಯವ ಅನ್ವಚಿಂತಯತ್.
ಪ್ರಾಪ್ತಮಿತ್ಯನ್ವಚಿಂತಯತ್. ಪ್ರಾಪ್ತಮಿತ್ಯನ್ವಚಿಂತಯತ್.
ತಮ್ ಆಪತಂತಂ, ಆ ಆಕಾಶಕ್ಕೆ ಹಾರಿದ ಹನುಮಂತನನ್ನ ಸಿಂಹವಿಕ್ರಮಂ, ಸಿಂಹದಂತೆ ವೇಗವಾಗಿ ಆಕಾಶದಲ್ಲಿ ನೆಗೆಯುತ್ತಾ ಇರುವಂತಹ ಹನುಮಂತನನ್ನ ಸಿಂಹಿಕಾ ಸಿಂಹಿಕೆಯು ಆಲೋಕ್ಯ ನೋಡಿ, ದೈವಾತ್ ಅದೃಷ್ಟವಶಾತ್ ಮೇ ನನಗೆ ಪೂರ್ಣಂ ಭೋಜನಂ ಹೊಟ್ಟೆ ತುಂಬ ಅನ್ನದ ವ್ಯವಸ್ಥೆ ಪ್ರಾಪ್ತಂ ಸಿಕ್ಕಿತು ಇತಿ ಎಂಬುದಾಗಿ ಅನ್ವಚಿಂತಯತ್ ಆಲೋಚಿಸಿದಳು. ಆಪತಂತಂ ಆಲೋಕ್ಯ, ಆಪತಂತ ಅಂದ್ರೆ ಆಗಸಕ್ಕೆ ನೆಗೆದ ಸಿಂಹಿಕಾ, ಸಿಂಹಿಕಾ ಎಂಬ ಹೆಸರಿನ ರಾಕ್ಷಸಿಯು ಸಿಂಹವಿಕ್ರಮನಾದ ವೇಗವಾಗಿ ಸಿಂಹದಂತೆ ನೆಗೆಯುತ್ತಿರುವಂತಹ ಹನುಮಂತನನ್ನು, ಆಕಾಶದಲ್ಲಿ ನೆಗೆದವನನ್ನು ಆಲೋಕ್ಯ ನೋಡಿ, ದೇವರೇ ಕೊಟ್ಟ ಅನ್ನ ಎನ್ನುವ ಹಾಗೆ ತುಂಬಿದ ಹೊಟ್ಟೆ ತುಂಬುವುದಕ್ಕೆ ಬೇಕಿರುವ ಭೋಜನವನ್ನು ನನಗೆ ದಯಪಾಲಿಸಿದ್ದಾನೆ ಅಂತ ಚಿಂತಿಸಿದಳು. ತಂ ಆಪತಂತಂ ದ್ವಿತೀಯ ವಿಭಕ್ತಿ ಏಕವಚನ. ಆಪತನ್ ಆಪತಂತೌ ಆಪತಂತಹ ಆಪತಂತಂ ಶತ್ರುಪ್ರತ್ಯಂತ ಶಬ್ದ ದ್ವಿತೀಯ ವಿಭಕ್ತಿ ಏಕವಚನ. ಆ ಉಪಸರ್ಗ. ಆಲೋಕ್ಯ ಯಪ್ರತ್ಯಂತಮವ್ಯಯಂ. ಸಿಂಹಿಕಾ ಸ್ತ್ರೀಲಿಂಗ ಪ್ರಥಮ ಏಕ, ಸಿಂಹಸ್ಯ ವಿಕ್ರಮಃ ಸಿಂಹ ವಿಕ್ರಮಃ ತಂ ಸಿಂಹ ವಿಕ್ರಮಂ ದ್ವಿತೀಯ ಏಕ, ದೈವಾತ್ ಪಂಚಮಿ ಏಕ, ಮೇ ಷಷ್ಠಿ ಏಕ, ಭೋಜನಂ ದ್ವಿತೀಯ ಏಕ ನಪುಂಸಕಲಿಂಗ, ಪ್ರಥಮ ವಿಭಕ್ತಿ ಏಕವಚನ. ಭೋಜನಂ ಭೋಜನೆ ಭೋಜನಾನಿ, ಭೋಜನವು ಪೂರ್ಣಂ ಪೂರ್ಣವಾದದ್ದು ನಪುಂಸಕಲಿಂಗ ಪ್ರಥಮ ಏಕ, ಪ್ರಾಪ್ತಂ ದ್ವಿತೀಯ ಪ್ರಥಮ ವಿಭಕ್ತಿ ಏಕವಚನ. ಇತಿ ಅವ್ಯಯ ಅನ್ವಚಿಂತಯತ್ ಚಿತಿ ಸಂಜ್ಞಾನೆ ಲಂಗ್ ಪ್ರಥಮ ಏಕ. ಸಾಕು ಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಮಸ್ತು.
ನಾಳೆ.